ದೇಶದ ಪ್ರಸಿದ್ಧ ನಾಗಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಮೃತಪಟ್ಟ ನಾಗರಹಾವಿನ ಅಂತ್ಯ ಸಂಸ್ಕಾರಕ್ಕೆ ಸ್ಪಂದನೆ ದೊರಕದೆ ಭಕ್ತಾದಿಗಳು ಮೃತಪಟ್ಟ ನಾಗರಹಾವನ್ನು ದೇವಸ್ಥಾನದ ಆಡಳಿತದ ಕಚೇರಿ ಎದುರುಗಡೆ ಇಟ್ಟು ಪ್ರತಿಭಟನೆ ನಡೆಸಿದ ಘಟನೆ ನಡೆದಿದೆ. ಕುಕ್ಕೆ ಸುಬ್ರಹ್ಮಣ್ಯ ಸಮೀಪದ ರಸ್ತೆಯಲ್ಲಿ ವಾಹನದಡಿಗೆ ಬಿದ್ದು ನಾಗರಹಾವೊಂದು ಸಾವನ್ನಪ್ಪಿತು. ಈ ವಿಚಾರವನ್ನು ಸ್ಥಳೀಯರು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಸಿಬ್ಬಂದಿಗಳಿಗೆ ತಿಳಿಸಿದ್ದರು. ಹಾವು ಸತ್ತ ತಕ್ಷಣ ಅದಕ್ಕೆ ಅಂತ್ಯ ಸಂಸ್ಕಾರ ಮಾಡಬೇಕು ಎನ್ನುವ ಪದ್ಧತಿ ಇರುವ ಕಾರಣ ದೇವಳದ ಸಿಬ್ಬಂದಿಗಳಿಗೆ ವಿಚಾರವನ್ನು ಸ್ಥಳೀಯರು ತಿಳಿಸಿದ್ದರು. ಆದರೆ ದೇವಾಲಯದ ಸಿಬ್ಬಂದಿ ಹಾವು ಸತ್ತು ಒಂದು ಗಂಟೆಯಾದರೂ ಸ್ಥಳಕ್ಕೆ ಆಗಮಿಸದೆ ಅಸಡ್ಡೆ ತೋರಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಸ್ಥಳೀಯರು ಸಾವನ್ನಪ್ಪಿದ ಹಾವನ್ನು ಸೀದಾ ಕುಕ್ಕೆ ದೇವಸ್ಥಾನದ ಆಡಳಿತ ಕಚೇರಿ ಎದುರುಗಡೆ ಇಟ್ಟು ಪ್ರತಿಭಟನೆ ನಡೆಸಿದ್ದಾರೆ. ಸರ್ಪ ಸಂಸ್ಕಾರ ವಿಧಿಗೆ ಹಣ ಕೊಟ್ಟರೆ ಮಾತ್ರ ಅರ್ಚಕರು ಸಿಗುತ್ತಾರೆ, ಆದರೆ ಕ್ಷೇತ್ರದಲ್ಲಿ ಆರಾಧಿಸಲ್ಪಡುವ ನಾಗನೇ ಸತ್ತು ಬಿದ್ದಾಗ ನಿಮಗೆ ಅರ್ಚಕರು ಸಿಗುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಜನರು, ನಾಗದೇವರ ಅನ್ನ ತಿಂದೇ ಇಲ್ಲಿಯವರೆಗೂ ಬದುಕುತ್ತಿರುವುದು, ಆದರೆ ನಾಗನಿಗೆ ಅಂತ್ಯ ಸಂಸ್ಕಾರ ಮಾಡಲು ಮಾತ್ರ ಯಾರೂ ಇಲ್ಲ ಎಂದು ಸಿಬ್ಬಂದಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ದೇವಸ್ಥಾನದಲ್ಲಿ ಇಷ್ಟೆಲ್ಲ ಸಿಬ್ಬಂದಿಗಳು ಇರೋದು ಯಾಕೆ ಎಂದು ಕ್ಷೇತ್ರದ ಸಿಬ್ಬಂದಿಗಳ ವಿರುದ್ಧ ಸ್ಥಳೀಯರು ಹರಿಹಾಯ್ದಿದ್ದಾರೆ. ಕೊನೆಗೆ ಪುತ್ತೂರು ಸಹಾಯಕ ಆಯುಕ್ತರಿಗೆ ಕರೆ ಮಾಡಿದಾಗ ಅವರು ಸ್ಪಂದಿಸಿದ್ದಾರೆ. ಸಹಾಯಕ ಆಯುಕ್ತರ ಆದೇಶದ ಬಳಿಕವೇ ನಾಗನಿಗೆ ಅಂತ್ಯ ಸಂಸ್ಕಾರ ಅರ್ಚಕರು ನೆರವೇರಿಸಿದ್ದಾರೆ.
ಹಾ, ಗಾಡಿ ಅಡಿಕೆ ಬರುದು ಒಂಜಿ ಭಟ್ರ ಕಲಿಕ್ಲೆ ತಿಕ್ಕು ಸರ್ಪ ಸಂಸ್ಕಾರ ಕನಕ ಐನ ಪತ್ತು ಸಾವಿರ ತಿಕ್ಕಣ ಐದು ನಿಮಿಷ ಭಟ್ರ ತಿಕ್ಕುವೇರೆ ಒಂಜಿ ಇನ್ನೆನ್ನ ತಿಕ್ಕು ಜಾನಿಕ್ಲೆಗೆ. ಹಾ, ಒರೇ ಸ್ಟಾಫ್ ಫೋನ್ ದೆಪ್ಪುಜಿ, ಎ ಸಿ ಫೋನ್ ದೆತ್ತೇರೆ, ಎ ಸಿ ರೆಸ್ಪಾನ್ಸ್ ಮಾಡ್ತೇರೆ ಗೊತ್ತುಂಟಾ? ಹಾ, ಒಂಜಿ ಅರ್ಧ ಗಂಟೆ ಆಯ್ತು ನೋಡಿ, ಇಲ್ಲಿ ತಂದು ಅರ್ಧ ಗಂಟೆ ಆಯ್ತು.
ಒಂದು ಗಂಟೆ ಮೊದಲು ಫೋನ್ ಮಾಡಿ ಆಗಿದೆ.
ಹಾ, ಯಾರು ರೆಸ್ಪಾನ್ಸ್ ಮಾಡಲಿಲ್ಲ ನೋಡಿ, ಯಾವ ಸ್ಟಾಫ್ ರೆಸ್ಪಾನ್ಸ್ ಮಾಡಲಿಲ್ಲ.
ಮತ್ತೆ ಯಾಕೆ ಈ ತರ ಮಾಡಬೇಕು?
ಎ ಸಿ ಅವರು ಫೋನ್ ತೆಗೆದಿದ್ದು, ಎ ಸಿ ಅವರು ಫೋನ್ ತೆಗೆದಿದ್ದು. ಹಾ ಸರಿ, ಇವಾಗ ನೀವು ರೆಸ್ಪಾನ್ಸ್ ಮಾಡಿದ್ರಿ.
ಫೋನ್
ಇಲ್ಲಿ ತಂದಿಟ್ಟು ಅರ್ಧ ಗಂಟೆ ಆಯ್ತು. ಬಟ್ಟೆಗಳು ಸಿಗೋದಿಲ್ಲ ಸರ್, ಬಟ್ಟೆಗಳು ಸಿಗೋದಿಲ್ವಾ? ಮತ್ತೆ ಯಾರು ಸರ್? ನಾವು ಅದರ ಅನ್ನ ತಿಂತಾ ಇರೋದು. ಎಲ್ಲರೂ ಅವರ ಇಷ್ಟು ಭಕ್ತಾದಿಗಳು ಬಂದಿದ್ದು ಅದರ ಇದಕ್ಕೆ ಕೈ ಮುಗಿಲಿಕ್ಕೆ. ನಿಮಗೆ ಗೊತ್ತಿಲ್ಲ, ಒಪ್ತೇನೆ ನಾನು. ನಿಮಗೆ ಗೊತ್ತಿದ್ರೆ ನನ್ನ ಮಾತು ಬೇರೆ ಇತ್ತು ಬಿಡಿ, ನಿಮಗೆ ಗೊತ್ತಿಲ್ಲ. ಹಾ, ಯಾ ಯಾರೋ ರೆಸ್ಪಾನ್ಸ್ ಮಾಡ್ಲಿಲ್ಲ, ಎ ಸಿ ಅವರು ಫೋನ್ ತೆಗೆದಿದ್ದು. ಹಾ, ಮಾಡ್ಬೇಕು. ಇಲ್ಲಿ ತಂದಿಟ್ಟು ಅರ್ಧ ಗಂಟೆ ಆಯ್ತು ಸರ್. ಮತ್ತೆ ಮತ್ತೆ ಒಂದು ಗಂಟೆ ಅಲ್ಲಿ ರೋಡ್ ಏನಾಗ್ಲಿ ಅಕಸ್ಮಾತ್ ಗಾಡಿ ಅಡಿಗೆ ಬಿದ್ದಿದೆ, ಅವನು ಹೋಗಿದ್ದಾನೆ.
ಒಂದು ಗಂಟೆಯಿಂದ ಮೊದಲೇ ಅಲ್ಲಿ ಫೋನ್ ಮಾಡಿದೆ ಅವರಿಗೆ, ಅಲ್ಲಿ ಎಲ್ಲರಿಗೂ ಫೋನ್ ಮಾಡಿದ್ದೆ.
ಹೇಳಿದ್ಮೇಲೆ ದೇವ್ರು ನಮ್ದೇ ತಾನೇ ಅದು, ಹೌದಾ? ಇಷ್ಟು ಭಕ್ತಾದಿಗಳು ಕೈ ಮುಗಿಲಿಕ್ಕೆ ಬರ್ದ, ಹೌದಾ? ಮತ್ತೆ ಮತ್ತೆ ಇಮ್ಮಿಡಿಯೇಟ್ ಮಾಡ್ಬೇಕೀಗ. ಇಮ್ಮಿಡಿಯೇಟ್ ಮಾಡಿದ್ಮೇಲೆ ನಾವು ಮನೆಗೆ ಹೋಗುದು. ಹಾ.
ಬೇರೆಯವ್ರೆ ಫೋನ್ ಮಾಡಿದ್ರಾ?